ನೋಡಿ, ಒಂದು ಸಿಂಪಲ್ ಹೇಳ್ತೀನಿ, ಏನೂ ಹತ್ರ ವಿಶೇಷತೆ ಏನೇನೂ ಇಲ್ಲ. ನಾನು ಮುಂಬೈದು ಬಂದು ಬೆಂಗಳೂರು ಲ್ಯಾಂಡ್ ಅದೇ ಲ್ಯಾಂಡ್ ಅದೇ ಬಸವ ಯತ್ನ ಫೋನ್ ಮಾಡಿದ ನನಗೆ. ಫೋನ್ ಮಾಡಿ, ರಮೇಶ್ ನಾನು ಎಲ್ಲಿದೆ ಅಂದ್ರೆ ಈಗ ಏರ್ಪೋರ್ಟ್ನಾಗ ಲ್ಯಾಂಡ್ ಆಗಿ ಸಿಟ್ಯಾಗ ಬರತ್ತಪ್ಪ. ಇಲ್ಲ ಈಶ್ವರಪ್ಪ ಮನೆ ಹೊಂಟನು ಬ ಬಂದು ಎಲ್ಲಿ ಮನೆ ಅಂತ ನಂಗೆ ಗೊತ್ತಾಗಿಲ್ಲ. ರೈಲ್ವೆ ಟ್ರ್ಯಾಕ್ ಟ್ರ್ಯಾಕ್ ಬಾಜುಕ ಅಂತ ಆಯ್ತು ಬಿಟ್ಟು ನಂದು ಆನ್ the way ಇತ್ತು ಬರ್ತೇನೆ ಅಂತ ಹೇಳಿ ನಾನು ಹೋದಾಗ ಅವರು ವಿಷಯ ಸಬ್ಜೆಕ್ಟ್ ಏನಂತು ಅಲ್ಲಿ ಹೋಗ್ಕೊಳ್ಳೋ ಮೊದಲ ನೀವು ರಾಜುಗಳು ಬಂದದ್ದು ನನಗೆ ಗೊತ್ತಿಲ್ಲ. ಅವ್ನು ರಾಜುಗಳು ಅಂದ್ರೆ ನಾವು ಹೊಳ್ಳೆ ಹೊರಗಿಂದ ಹೊರಗೆ ಬಂದ್ಬಿಡ್ತಿದ್ದೆ, ಒಳಗೆ ಹೋಗ್ಕರ್ಕಿಲ್ಲ. ನಾ ಫಸ್ಟ್ ಹೇಳ್ತೀನಿ, ನಾ ರಾಜುಗಳು ಒಳಗದ ಅಂದ್ರೆ ನಾ ಒಳಗೆ ಹೋಗ್ಕರಿ ಯತ್ನ ಫೋನ್ ಮಾಡಿಲ್ಲಪ್ಪ, ನಾನು ಬರೋದಿಲ್ಲ ಮನೆ ಹೋಗ್ಕಂತ ಹೇಳಿಬಿಡ್ತಿದ್ದೆ. ನಾ ನೇರವಾಗಿ ಹೋಗಿ ಹೋಗಿದ್ದೆ. ಹೋಗ್ಕೊಡ್ದ ರಾಜುಗೌಡ ಯತ್ನಾಳು ಈಶ್ವರಪ್ಪ ಕೂತಿದ್ರು. ಯತ್ನಾಳ್ ಅವರು ಏನು ಚರ್ಚೆ ಮಾಡಿದ್ರು, ಅವರು ಮೀಸಲಾತಿ ಬಗ್ಗೆ ಚರ್ಚೆ ಮಾಡ್ತಾರೆ. ಅವ್ರ ಸಮಾಜ ಟು ಎ ಮೀಸಲಾತಿ ಮತ್ತು ಅವರು ಎಸ್ ಟಿ ಸ ಮೀಸಲಾತಿ ಚರ್ಚೆ ಮಾಡ್ತಾರೆ. ಈ ರಾಜಕೀಯ ಏನೂ ಇಲ್ಲ, ಸಮಾಜ ಬಗ್ಗೆ ಅವ್ರು ಚರ್ಚೆ ಮಾಡ್ತಾರೆ. ನಾವು ಕೂತ್ನಿ ಕೂತ ತಕ್ಷಣ ಇನ್ನೂ ಅಲ್ಲಿ ಏನು ಅವ್ರು BJp ಕರ್ಕೊಂಬರೋದು ಏನು ಚರ್ಚೆ ಇಲ್ಲ. ಯಾಕೆ BJp ಕರ್ಕೊಂಬರೋದು ನನ್ನ ನನ್ನಲ್ಲಿ ಶಕ್ತಿ ಅಲ್ಲ ಅದು. ಈಶ್ವರಪ್ಪನು ರಾಷ್ಟ್ರೀಯ ನಾಯಕರು ಸ ಉಚ್ಚಾಟನೆ ಮಾಡಿದ್ದಾರೆ, ಅವ್ರು ನಿರ್ಣಯ ತಗೋಬೇಕಾದ್ರೆ. ನಾವು ಯಾರೋ ಕರ್ಕೊಂಡೋಗಿ ತಂದು ಅವನು ಅದನ್ನ ದೊಡ್ಡ ಪೋಷಣ ಕೊಡುವಂಥ ಶಕ್ತಿ ನಮ್ಮಲ್ಲಿಲ್ಲ. ನಾವು ಫಸ್ಟ್ ಹೋದ ಈಶ್ವರಪ್ಪ ಮನೆಗೆ ಹೋದ ರಾಜಕೀಯ ದುಡ್ದಿಲ್ಲ, ಆ ಸಮಾಜದ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರು. ನಾವು ಹೋಗಿ ಕೂತೆ ಕೂತೆ ನಂದು ಏನೂ ಡಿಸ್ಕಷನ್ ಇಲ್ಲ. ರಾಜುಗೌಡ ಯಾಕೆ ಬಂದ ಗೊತ್ತಿಲ್ಲ. ಮತ್ತು ರಾಜುಗೌಡ ಅಲ್ಲಿ ಹೋದ ಅಂದ್ರೆ ಮೊದಲೇ ಮತ್ತೆ ಒಳಗೆ ಹೋಗ್ಕರ್ಕಿಲ್ಲ. ರಾಜುಗೌಡನ ಬಗ್ಗೆ ನಮ್ಗೆ ಏನು ನಮ್ಗೆ ಈಗ ಮಾಧ್ಯಮ ಹೇಳಕ್ಕೆ ಬರ್ದಾರ, ಮರುದು ದೊಡ್ಡ ಪುರ ಮಾಡಿ ಇನ್ನೊಂದು ಮೀಡಿಯಾದಾಗ ಇನ್ನೊಂದು ಕತ್ತಿ ಕಟ್ಟಿ ಹೇಳ್ದ. ಅಲ್ಲಿ ಒಳಗೆ ಏನು ಚರ್ಚೆ ಅದನ್ನ ಹೇಳ ಅವ Vijayendra ಹೊಡಿತಾನ. ಅವನು ಒಳಗೆ ಚರ್ಚೆ ಅಂತ ಹೇಳ್ರೆ ಅವ ಅವ್ರ ಬಗ್ಗೆ ಅಂತ ಹೇಳ ಅವ್ನು ಹೊಡಿತಾರ. ಅದು ಹೇಳ್ಬಾರ್ದು. ನಾನು ದೊಡ್ಡ ಒಂದು ದೊಡ್ಡ.